BA, MBA ಯಾವುದೇ ತಗೊಳ್ಳಿ, ಎಲ್ಲದರಲ್ಲೂ ಗೋಲ್ಡ್ ಮೆಡಲಿಸ್ಟ್ ಅವರು, IAS topper ಅವರು. ಸುಮ್ ಸುಮ್ಮನೆ ಆಗ್ತಾರಾ? ಬಾಯಿಗೆ ಬಂದಿದ್ದು ಮೈಕ್ ಸಿಕ್ತು ಅಂತ ಭಾಷಣ ಬಿಡಿದು ಚಪ್ಪಾಳೆ ಗಿಟ್ಟಿಸ್ಕೊಳ್ಳೋದಲ್ಲ, ಅದರಲ್ಲಿ ಶ್ರಮ ಇರುತ್ತೆ. ಒಬ್ಬ ಮಹಿಳೆಯಾಗಿ ಅವರು ತನ್ನ ತಂದೆಯ ಕನಸಿನಂತೆ ಒಂದಿಷ್ಟು ಆಚೆ ಈಚೆ ನೋಡದೆ ಒಬ್ಬ IAS ಅಧಿಕಾರಿ ಆದಾಗಿನಿಂದ ಕೋಲಾರದಲ್ಲೇ ಆರಂಭ ಆಯಿತು. ಅವ್ರು ಮಾತನಾಡುವ ಕನ್ನಡ ನೀವು ಮಾತಾಡ್ತೀರೇನ್ರಿ, ನಾವು ಮಾತಾಡ್ತೀವೇನ್ರಿ? ಪಂಜಾಬ್ನಿಂದ ಕರ್ನಾಟಕ, ಕರ್ನಾಟಕದಿಂದ ಕನ್ನಡಿಗರಾಗಿ 13 ಬುಕ್ ಬರೆದಿದಾರಲ್ಲ, ಅದರಲ್ಲಿ 5 ಕನ್ನಡದ ಪುಸ್ತಕಗಳು. ಅವ್ರ ಭಾಷೆ ನೋಡಿದ್ದೀರಾ? ಅವರ ಭಾಷೆಯ ಮೇಲೆ ಹಿಡಿತ ನೋಡಿದ್ದೀರಾ? ಕನ್ನಡ ಮಾತಾಡೋದನ್ನ ಕೇಳಿದ್ದೀರಾ? shalini rajneesh ಅವ್ರದ್ದು. ಅವರು ಸಾಮಾನ್ಯ ವ್ಯಕ್ತಿ ಅಲ್ಲ. ಅವರು ಯಾವ ಇಲಾಖೆಗೆ ಹೋಗಿದ್ದಾರೆ ಅಲ್ಲಿ ತಮ್ಮದೇ ಆದಂಥ ಛಾಪನ್ನ ಮೂಡಿಸಿ ಬಂದಿದ್ದಾರೆ. ನೀವು ಯಾವುದೇ ಇಲಾಖೆ ತೆಗೆದುಕೊಳ್ಳಿ, ಆ ಇಲಾಖೆಯಲ್ಲಿ ಅವರು ತಮ್ಮದೇ ಆದಂಥ ಛಾಪನ್ನ ಮೂಡಿಸಿರುವಂತಹ ಒಬ್ಬ IAS ಅಧಿಕಾರಿ. ಅವರ ಜೀವನದಿಂದ ಪ್ರೇರೇಪಿತರಾಗಿ ಅವರ ಜೀವನವನ್ನೇ ಒಂದು ಸಿನಿಮಾ ಮಾಡಕ್ಕೆ ಹೊರಟಿದ್ದಾರೆ. ಅದು ಅವರ ಯೋಗ್ಯತೆ, ಅದು ಅವರ ಶ್ರಮ. ಡ್ರೀಮ್ ಆಫ್ IAS couples ಅನ್ನುವಂತಹ ಪುಸ್ತಕದ ಆಧಾರದ ಮೇಲೆ IAS Shalini ಅಂತ ಒಂದು ಫಿಲಂ ಮಾಡೋದಕ್ಕೆ ಮುಂದಾಗಿದ್ದಾರೆ ನಿಖಿಲ್ ಮಂಜು ಅವ್ರ ನಿರ್ದೇಶನದಲ್ಲಿ.
ಹ್ಮ್. ಹೌದು.
ಪಾಕಿಸ್ತಾನದಲ್ಲೂ ಕೂಡ ಶೂಟ್ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಸುಮ್ ಸುಮ್ನೆ ಫಿಲಂ ಮಾಡ್ತಾರೇನ್ರಿ? ಎಷ್ಟು ಇನ್ಸ್ಪೈರ್ ಮಾಡಿರ್ಬೋದು ಆ ಲೇಡಿ.
ಹ್ಮ್.
ಸುಮ್ ಸುಮ್ನೆ ಮಾಡ್ತಾರ ಸಿನಿಮಾ? ನಿಮ್ದು ಮಾಡ್ತಾರ ನಾಳೆ, ನಮ್ದು ಮಾಡ್ತಾರಾ?
ಸಾಧ್ಯ ಇಲ್ಲ.
ಅವರಿಗೆ ಅಷ್ಟು ತಾಕತ್ತಿದೆ. ಅವರಿಂದ ಈ ರಾಜ್ಯದ, ಈ ರಾಷ್ಟ್ರದ ಮಹಿಳೆಯರು ಇನ್ಸ್ಪೈರ್ ಆಗಬಹುದು ಅನ್ನೋ ಕಾರಣಕ್ಕೆ ಸಿನಿಮಾ ಮಾಡೋದಕ್ಕೆ ಹೊರಟಿದ್ದಾರೆ. ಮಂಗಳೂರು ವಿಶ್ವವಿದ್ಯಾಲಯದಲ್ಲಿ ಅವರು ಗ್ರಾಮೀಣಾಭಿವೃದ್ಧಿ ಸಬ್ಜೆಕ್ಟ್ ಅಲ್ಲಿ PhD ಮಾಡ್ತಾರೆ.
ಹ್ಮ್.
ಮಹಿಳಾ ವಿಶ್ವವಿದ್ಯಾಲಯ ಗುಲ್ಬರ್ಗ ಮಹಿಳಾ ಸಬಲೀಕರಣಕ್ಕಾಗಿ ಅವರಿಗೆ ಡಾಕ್ಟರೇಟ್ ಪದವಿಯನ್ನು ಕೊಡ್ತಾರೆ.
ಹ್ಮ್. ಹ್ಮ್.
ಅವರು ಹೋದಂತಹ ಪ್ರತಿಯೊಂದು ಇಲಾಖೆಯಲ್ಲಿ ತಮ್ಮದೇ ಆದಂತಹ ಛಾಪ್ ಮೂಡಿಸಿದ್ದಾರೆ. ನೋಡಿ, ಸಕಾಲ ತಂದಿದ್ದವರು, ಆಡಳಿತ ಸುಧಾರಣೆ ಸಕಾಲ ಗೊತ್ತಲ್ಲ ನಿಮ್ಗೆ?
ಹ್ಮ್.
ಜನ ಕ್ಯೂ ಅಲ್ಲಿ ನಿಂತ್ಕೊಳ್ತಾ ಇದ್ರು ಎಲ್ಲ ಸರ್ಕಾರದ ಎಲ್ಲ ರೀತಿಯಾದಂತಹ ಆಡಳಿತಕ್ಕೆ ಸಂಬಂಧಪಟ್ಟಂತಹ ಪ್ರಕ್ರಿಯೆಗಳಿಗೆ.
ಹೌದು, ಹೌದು. ಹ್ಮ್.
ಆ ಪ್ರಕ್ರಿಯೆಯನ್ನ ಸುಲಲಿತ ಮಾಡಿದಂತಹ ಸಕಾಲದ ಒಂದು ಶ್ರೇಷ್ಠವಾದಂತಹ ಸಾಧನೆಗೆ ನಿಮ್ಮದೇ ಪ್ರಧಾನಮಂತ್ರಿಗಳ ಶ್ರೇಷ್ಠ ಪ್ರಶಸ್ತಿ ಸಿಕ್ಕಿದೆ, ಗೂಗಲ್ ಪ್ರಶಸ್ತಿ ಸಿಕ್ಕಿದೆ, ಬಹಳಷ್ಟು ಪ್ರಶಸ್ತಿಗಳು ಸಕಾಲಕ್ಕೆ ಬಂದಿದೆ.
ಹ್ಮ್. ಹ್ಮ್.
ಬೆಳಗಾವಿ DC ಆಗಿದ್ದಾಗ ಅವರು, ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳ್ತಿದ್ರಲ್ಲ ಯಾವ ರೀತಿ ಫ್ಲಡ್ ಅನ್ನ ನಿಭಾಯಿಸಿದ್ರು ಅಂತ.
ಹ್ಮ್. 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 ಹೌದು ಮ್ಯಾಮ್.
ನಿಮ್ಮೆಲ್ಲ ರಾಜಕಾರಣಿಗಳು ಮುಂಬೈ ಅಲ್ಲಿ ಇಲ್ಲಿ ಎಲ್ಲ ಫ್ಲಡ್ ಟೈಮಲ್ಲಿ ಹೋಗಿ ಮೋಜು ಮಸ್ತಿ ಮಾಡುವಾಗ ಒಬ್ಬ ಅಧಿಕಾರಿಯಾಗಿ ಬೀದಿಯಲ್ಲಿ ನಿಂತು ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಭೇಟಿ ಕೊಟ್ಟು ಪ್ರವಾಹ ಪೀಡಿತ ಪ್ರದೇಶಗಳಲ್ಲಿರುವಂತಹ ಜನಸಾಮಾನ್ಯರೊಂದಿಗೆ ತಾನೂ ಒಬ್ಬರಾಗಿ ಯುದ್ಧೋಪಾದಿಯಲ್ಲಿ ಕೆಲಸ ಮಾಡಿದಂಥ ದಿಟ್ಟ ಮಹಿಳೆ shalini rajneesh ಅವ್ರ ಬಗ್ಗೆ ಮಾತಾಡುವಾಗ ಸ್ವಲ್ಪ ತೂಕದಿಂದ ಮಾತಾಡಿ ರವಿಕುಮಾರ್.
ಹ್ಮ್.